ಎಲ್ಲರಿಗೂ ನಮಸ್ಕಾರ. ನಾವು ತೋಟಗಾರಿಕೆಗಳ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟೆ ಯೂನಿವರ್ಸಿಟಿ, ಅರಭಾವಿ ತೋಟಗಾರಿಕೆ ಕಾಲೇಜಿಂದ BSc final year students GKVK ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಸೀಡ್ ಕಿಟ್ ಅಂತ ಹೇಳಿ. ಇಲ್ಲಿ ಬೆಂಗಳೂರು ಜನಗಳು ಎಷ್ಟೊಂದು ಜನ ಇಲ್ಲಿ ಅಪಾರ್ಟ್ಮೆಂಟ್ಸ್ ಇದೆ, ಅವ್ರಿಗೆ ಎಲ್ಲ ಜಾಸ್ತಿ ಜಾಗ ಇರಲ್ಲ ಬೆಳ್ಕೊಳ್ಳೋಕ್ಕೋಸ್ಕರ. ಅದಕ್ಕೋಸ್ಕರ ಅವ್ರ ಪಾಟಲ್ಲೇ ಕೂಡ ಬೆಳೆಸ್ಕೊಂಡು ಅವ್ರ ಮನೆಗೆ ಬೇಕಾದ ತರಕಾರಿನ ಬೆಳ್ಕೋಬಹುದು. ಆ ಒಂದು ಯೋಚನೆ ಇಟ್ಕೊಂಡು ನಾವು ಈ ಒಂದು ಬಾಕ್ಸ್ ಒಳಗೆ 10 ರೀತಿಯ ಸೊಪ್ಪಿನ ತರಕಾರಿಗಳು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಪಾಟಲ್ಲಿ ಬೆಳೆಸೋಂಥ ತರಕಾರಿಗಳನ್ನ ಕಿಟ್ ಮಾಡಿ ಒಂದು 100 ರುಪೀಸ್ಗೆ ಇಲ್ಲಿ ನಾವು ಮಾರಾಟಕ್ಕೆ ಬಂದಿದ್ದೀವಿ. ಅದ್ರ ಜೊತೆ ನಾವು ಒಣ ದ್ರಾಕ್ಷಿನ ಕೂಡ ಇಲ್ಲಿ ಮಾರ್ತಾ ಇದ್ದೀವಿ. ಹಾಗೆ ಈಗ ಎಲ್ಲ ಅವ್ರ ಮನೆಗೆ ಮೇನ್ ಏನಪ್ಪ ಏಮ್ ಅಂತ ಅಂದ್ರೆ ನ್ಯೂಟ್ರಿಷಿಯಸ್ ಫುಡ್. ಈಗ ಹೊರಗಡೆ ಎಷ್ಟೊಂದು ಕೆಮಿಕಲ್ ಯೂಸ್ ಮಾಡಿ ಸ್ಪ್ರೇ ಮಾಡಿರೋ ಫುಡ್ನ ದುಡ್ಡು ಕೊಟ್ಟು ಕಾಸ್ಟ್ಲಿಯಾಗಿ ತಿಂತಿದ್ದಾರೆ. ಅದಕ್ಕೋಸ್ಕರ ನಾವು ತೋಟಗಾರಿಕೆ ಕಾಲೇಜಿಂದ ಎಲ್ಲರಿಗೂ ನ್ಯೂಟ್ರಿಷನ್ಗೋಸ್ಕರ ಮತ್ತೆ ಕೆಮಿಕಲ್ ಫ್ರೀ ಫುಡ್ನ ತಿನ್ಲಿ ಅಂತ ಹೇಳಿ, ನೀವೇ ಮನೆಯಲ್ಲಿ ನಿಮಗೆ ಬೇಕಾದ ಫುಡ್ನ ಪಾಟಲ್ಲಿ ಬೆಳೆಸ್ಕೊಂಡು ತರಕಾರಿನ ಬೆಳೆಸ್ಕೊಂಡು ತಿನ್ನಿ ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿಗೆ ಮಾರಕ್ಕೆ ಬಂದಿದ್ದೀವಿ. ನೀವು ರೈತರಿಗೆ ಯಾರಿಗಾದ್ರೂ ನಿಮಗೆ ಜಾಸ್ತಿ ಒಂದು ಕೆಜಿ ಗಟ್ಟಲೆ ನಿಮಗೆ ಬೀಜಗಳು ಬೇಕು ಅಂದ್ರೆ ನೀವು ಬಾಗಲಕೋಟೆ ಯೂನಿವರ್ಸಿಟಿನ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ನಿಮಗೆ ತೋಟಗಾರಿಕೆ ಕಾಲೇಜ್ ಒಳಗಡೆ ತರಕಾರಿ ಬೀಜಗಳು ಸಿಗುತ್ತೆ, ಹೂವಿನ ಬೀಜಗಳು ಸಿಗುತ್ತೆ. ಈಗ ಯಾವ್ದಾದ್ರು ಪ್ಲಾಂಟೇಶನ್ ಅಂದ್ರೆ ತೋಟ, ತೆಂಗು ಅವೆಲ್ಲ ತರದ ಸಸಿಗಳು ಸಿಗುತ್ತೆ ಮತ್ತೆ ಬೀಜಗಳು ಸಹ ನಿಮಗೆ ಸಿಗುತ್ತೆ. ಇದೊಂದು ಸೀಡ್ ಕಿಟ್ ಒಳಗೆ ನಿಮಗೆ 10 ಡಿಫ್ರೆಂಟ್ ವೆಜಿಟೇಬಲ್ ಸೀಡ್ಸ್ ಸಿಗುತ್ತೆ. ಇದು ಯಾವ್ದಾವ್ದು ಸಿಗುತ್ತೆ ಅಂದ್ರೆ ದಂಟಿನ ಸೊಪ್ಪು ಸಿಗುತ್ತೆ ನಿಮಗೆ, ಮೆಂತ್ಯ ಸೊಪ್ಪು ಸಿಗುತ್ತೆ, ಸಬ್ಬಸಿಗೆ, ಮೆಣಸಿನ್ಕಾಯಿ, ಈರುಳ್ಳಿ, ಗೌರಿಕಾಯಿ ಬೀಜ ಸಿಗುತ್ತೆ, ಸೋರೆಕಾಯಿ, ಟೊಮ್ಯಾಟೊ, ಪಾಲಕ್, ಕೊತ್ತಂಬರಿ, ಈ ತರ 10 ಡಿಫ್ರೆಂಟ್ ವೆಜಿಟೇಬಲ್ ಸೀಡ್ಸ್ ನಿಮಗೆ ಒಂದೇ ಬಾಕ್ಸ್ ಒಳಗೆ ಸಿಗುತ್ತೆ. ಇವೆಲ್ಲ ನಾವೇ ಕಾಲೇಜ್ ಒಳಗೆ ಬೆಳೆಸಿ ಇದನ್ನ ಪ್ಯಾಕ್ ಮಾಡಿರ್ತೀವಿ. ಸೊ ಎಲ್ಲರೂ ಇದು ತಗೊಳ್ಳಿ ಅಂತ.
ನಮಸ್ಕಾರ, ನನ್ನ ಹೆಸರು ಶಾತಾಜ್ ಅಂತ. ನಾನು ಇದೇ ಜಿಕೆವಿಕೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋದು. ಈಗ ನಮ್ಮ ಮೇನ್ ಈ ಥೀಮ್ ಏನಂದ್ರೆ, ನಮ್ಮ ಸ್ಟಾಲ್ ಥೀಮ್ ಏನಂದ್ರೆ digital agriculture in organic farming ಅಂತ. ಅದರಲ್ಲಿ ನಾವು ಮಿಲ್ಲೆಟ್ಸ್ನ ಯಾವ ಥರ ಪ್ರಿಪೇರ್ ಮಾಡ್ತಾ ಅಲ್ಲ, ಬೆಳೀತಾ ಇದ್ದೀವಿ, ಯಾವ ಥರ ಗ್ರೋ ಮಾಡ್ತೀವಿ ವಿತೌಟ್ ಕೆಮಿಕಲ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಶೋ ಮಾಡ್ತಿದ್ವಿ, ಅಂದ್ರೆ ಡೆಮೋಗೆ ಇಟ್ಟಿದ್ದೀವಿ. ಅಂದ್ರೆ ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಮರ್ಷಿಯಲ್ ಅಗ್ರಿಕಲ್ಚರ್ ಆಗ್ಬಿಟ್ಟು ಎಲ್ಲ ತುಂಬಾ ಕೆಮಿಕಲ್ಸ್ ಕೆಮಿಕಲ್ಸ್ ಅಂತ ಇದಾಗ್ತಿದೆ. ಅದಕ್ಕೆ ಈಗ ನಾವು ರಾಸಾಯನಿಕ ಮುಕ್ತ ಕೃಷಿ ಮಾಡ್ಬಿಟ್ಟು ಸಾವಯವ ಕೃಷಿಯಿಂದನೇ ಯಾವ ತರ ಮಿಲೆಟ್, ಈಗ ಬರೀ ಎಲ್ಲ ಜನ ಏನ್ ಮಾಡ್ತಿದಾರೆ ಅಂದ್ರೆ ಬೇಗ ದುಡ್ಡು ಅಮೌಂಟ್ ಬೇಗ ದುಡ್ಕೋಬೇಕು ದುಡ್ಡು ಬೇಗ ಅಂತ ಅಂದ್ಬಿಟ್ಟು ಕೆಮಿಕಲ್ಸ್ ಹಾಕ್ಬಿಟ್ಟು ಬೇಗ ಬೇಗ ಬೆಳೀತಿದ್ದಾರೆ. ಮತ್ತೆ ಅದಕ್ಕೆ ರೇಟು ಕಡಿಮೆ ಇರುತ್ತೆ. ಅದೇ ನಾವು ಮಿಲ್ಲೆಟ್ಸ್ನ ವಿತೌಟ್ ಡ್ರೈಲ್ಯಾಂಡ್ ಅಗ್ರಿಕಲ್ಚರ್ ಅಲ್ಲಿ ಯಾವ ತರ ಬೆಳಿಬಹುದು ಅನ್ನೋ ಒಂದು ಶಾಪ್ನ ಇಲ್ಲಿ ಇಟ್ಟಿದ್ದೀವಿ ಸರ್. ಮತ್ತೆ ಹಸಿರೆಲೆ ಗೊಬ್ಬರಗಳು, ಇವಾಗ ಹೊದಿಕೆ ಕ್ರಾಪ್ ಅಂತ, ಮಲ್ಚ್ ಕ್ರಾಪ್ಸ್ ಅಂತ ಬರುತ್ತಲ್ವಾ, ಮಲ್ಚ್ ಕ್ರಾಪ್ಸ್ ಹಾಕ್ಬಿಟ್ಟು ಅದನ್ನ ಮಲ್ಚಿಂಗು ಹೆಲ್ಪ್ ಆಗುತ್ತೆ, ಮತ್ತೆ ನೈಟ್ರೋಜನ್ ಫಿಕ್ಸೇಷನ್ಗೂ ಅದು ಹೆಲ್ಪ್ ಆಗುತ್ತೆ. ಈ ತರನ ಎಲ್ಲ ಡೆಮೋ ಇಟ್ಟಿದ್ದೀವಿ ಸರ್. ಇದು ಮತ್ತೆ ನಮ್ಮ ಕಾಲೇಜಲ್ಲಿ ಈ ಕೃಷಿ ಮೇಳ ಆದ್ಮೇಲೆ ನೆಕ್ಸ್ಟ್ ಬಂದ್ರೆ ಈ ಸೀಡ್ಸ್ ಅವೈಲೇಬಲ್ ಇರುತ್ತೆ. ಫಾರ್ಮರ್ಸ್ ತಗೊಂಡೋಗ್ಬಿಟ್ಟು ಇದನ್ನ ಸೋ ಮಾಡ್ಕೋಬಹುದು.
ಮಿಲ್ಲೆಟ್ಸ್ ಎಷ್ಟು ಥರ, 9 ಮಿಲ್ಲೆಟ್ಸ್ ಇದೆ ಸರ್. ಬಾರ್ನ್ಯಾರ್ಡ್ ಮಿಲ್ಲೆಟು, ಫಾಕ್ಸ್ ಟೈಲು, ಮತ್ತು ಇದು ನವಣೆ, ಮತ್ತು ಇದು ಪ್ರೋಸೋ ಮಿಲ್ಲೆಟ್ ಅಂತ ಇದೆ, ಮತ್ತು ಫಿಂಗರ್ ಮಿಲ್ಲೆಟ್ಸು, ಇದು ಬರ್ಗು ಮತ್ತು ಮುಕುನ ಅಂತ ಬರುತ್ತೆ ಅದು, ಅದೆಲ್ಲ ಮಿಲ್ಲೆಟ್ಸ್ ನಮ್ಮ ಕಡೆ ಅವೈಲೇಬಲ್ ಇದೆ.
ರೈತ ಬಾಂಧವರಿಗೂ ನಮಸ್ಕಾರಗಳು. ಈ ದಿನ ನಾವು ಜಿಕೆವಿಕೆ ಆವರಣದಲ್ಲಿ ಕೃಷಿ ಮೇಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ನನ್ನ ಹೆಸರು ಅಂಜನಾ, ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ. ಈ ನೀವೇನ್ ನೋಡ್ತಾ ಇದ್ದೀರಾ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೃಷಿ ಇಲಾಖೆಯ ಮಳಿಗೆಯಾಗಿದೆ. ಪ್ರಸ್ತುತ ನಮ್ಮ ಈ ಕೃಷಿ ಇಲಾಖೆಯ ಮಳಿಗೆಯಲ್ಲಿ ಕೃಷಿಗೆ ಸಂಬಂಧಿಸಿದ ಎಲ್ಲ ಪರಿಕರಗಳ ಮಾಹಿತಿ ಆಗ್ಬೋದು ಅಥವಾ ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಪರಿಚಯ ಮಾಡಲಿಕ್ಕೆ ನಾವು ಈ ಒಂದು ಸ್ಟಾಲ್ ಅನ್ನು ತೆರೆದಿದ್ದೇವೆ. ಮೊದಲಿಗೆ ನೀವು ಇಲ್ಲಿ ಮೊದಲನೇ ಒಂದು ಟೇಬಲ್ ನಲ್ಲಿ ನೀವು ನೋಡ್ಬೋದು, ಕೃಷಿಗೆ ಪೂರಕವಾದಂತಹ ರಸಗೊಬ್ಬರ ಮಾದರಿಗಳನ್ನ ಇಲ್ಲಿ ಇಟ್ಟಿದ್ದೇವೆ. ಇಲಾಖೆಯ ಒಂದು ಏನು ಕಾರ್ಯಕ್ರಮ ಇದೆ ಅಂದ್ರೆ, ಹೆಚ್ಚು ಹೆಚ್ಚು ಸಾವಯವ ಗೊಬ್ಬರಗಳನ್ನ ಯೂಸ್ ಮಾಡಬೇಕು, ರಾಸಾಯನಿಕ ಗೊಬ್ಬರಗಳನ್ನ ಮಿತ ಬಳಕೆಯಲ್ಲಿ ಮಾಡಬೇಕು. ಆ ಒಂದು ಮಾಹಿತಿಯನ್ನ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರದಲ್ಲಿಯೂ ರೈತರಿಗೆ ನೀಡ್ತಾ ಬಂದಿದ್ದೇವೆ. ಹಾಗೂ ಇಲ್ಲಿ ನಾವು ಬಿತ್ತನೆ ಬೀಜಗಳ ಮಾದರಿಗಳನ್ನು ಇಟ್ಟಿದ್ದೇವೆ. ಪ್ರತಿ ವರ್ಷ ಮುಂಗಾರು ಹಂಗಾಮಿನಲ್ಲಿ ರೈತರಿಗೆ ಸಬ್ಸಿಡಿ ದರದಲ್ಲಿ ನಾವು ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಬಿತ್ತನೆ ಬೀಜವನ್ನ ವಿತರಣೆ ಮಾಡ್ತೇವೆ. ಹಾಗೂ ಆಯಾ ತಾಲೂಕಿಗೆ ಸಂಬಂಧಪಟ್ಟಂತಹ ಪ್ರಮುಖ ಬೆಳೆಗಳಿಗೆ ತಗುಲುವಂತಹ ಕೀಟಗಳ ಬಗ್ಗೆ, ಸಸ್ಯ ಸಂರಕ್ಷಣೆಗಳ ಬಗ್ಗೆ, ಯಾವೆಲ್ಲ ಔಷಧಿಗಳನ್ನ ಸಿಂಪಡಿಸಬೇಕು, ಯಾವ ರೀತಿ ಔಷಧಿಗಳನ್ನ ಸಿಂಪಡಿಸಬೇಕು, ಯಾವೆಲ್ಲ ಔಷಧಿಗಳು ಲಭ್ಯ ಇದೆ ಅನ್ನೋದು ಕೂಡ ಈ ಮಳಿಗೆಯಲ್ಲಿ ನಾವು ಇಟ್ಟಿರುತ್ತೇವೆ. ಇದರ ಸಂಪೂರ್ಣ ಮಾಹಿತಿಯನ್ನ ರೈತರು ತಮ್ಮ ತಾಲೂಕಿನ, ತಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ತೆಗೆದುಕೊಳ್ಳಬಹುದು. ಮುಂದುವರೆದು ತಾವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ರಾಶಿ ಇದೆ. ಈ ಒಂದು ರಾಶಿಯನ್ನ ನಾವು ಎಲ್ಲಾ ಸಿರಿಧಾನ್ಯಗಳು, ಆಹಾರ ಬೆಳೆಗಳು, ಪ್ರಮುಖವಾಗಿ ರಾಗಿ ಬೆಳೆಗಳನ್ನ ಹಾಕಿ ಇಲಾಖಾ ಅಧಿಕಾರಿಗಳು ಈ ಒಂದು ರಾಶಿಯನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ಸಾಂಪ್ರದಾಯಿಕವಾಗಿ ಕೃಷಿ ಉಪಕರಣಗಳು ಏನಿದೆ ಇದನ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡಿದೀವಿ. ಸೀಡ್ ಡ್ರಿಲ್ ಇರ್ಬೋದು, chaff cutter, mini chaff ಕಟರ್ನ ನಾವು ಡಿಸ್ಪ್ಲೇ ಮಾಡಿದೀವಿ. ಸೊ ಉದ್ದೇಶ ಇಷ್ಟೇ, ಆಹಾರ ಬೆಳೆಗಳು ಪ್ರಾಮುಖ್ಯವಾಗಿ ಹೆಚ್ಚು ಹೆಚ್ಚು ಈ ಒಂದು ಜಿಲ್ಲೆಯಲ್ಲಿ ಬೆಳೀತಾ ಇರೋದ್ರಿಂದ ಸಿರಿಧಾನ್ಯಗಳಾಗ್ಬೋದು ಅಥವಾ ಪಲ್ಸಸ್ ಎಲ್ಲ ಒಂದು ಬಿತ್ತನೆ ಬೀಜಗಳಿಗೂ ಸಬ್ಸಿಡಿ ದರದಲ್ಲಿ ಇಲಾಖೆ ನೀಡುತ್ತೆ. ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಡಿ ರೈತರಿಗೆ ನಾವು ಈ ಒಂದು ಬೆಳೆ ಬೆಳೆದ್ರೆ ಅದಕ್ಕೆ ಸಹಾಯಧನವನ್ನು ನಾವು ನೀಡುತ್ತಾ ಬಂದಿದ್ದೇವೆ. ಎದುರಿಗೆ ಕಾಣಿಸ್ಬೋದು ರೈತ ಕರೆ ಕೇಂದ್ರ ಅಂತ. ರಾಜ್ಯದ ರೈತರು ಕೃಷಿಗೆ ಸಂಬಂಧಿಸಿದ ಏನೆಲ್ಲ ಮಾಹಿತಿ ಆಗ್ಬೋದು, ನೇರವಾಗಿ ನಮ್ಮ ಕೇಂದ್ರ ಕಚೇರಿಯಲ್ಲಿ ರೈತ ಕರೆ ಕೇಂದ್ರಕ್ಕೆ ಕಾಲ್ ಮಾಡಿ ಕೃಷಿಗೆ ಸಂಬಂಧಿಸಿದ ಎಲ್ಲ ತಂತ್ರಜ್ಞಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೋಬಹುದು. ಈ ಒಂದು ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ರೈತರಿಗೆ ಏನ್ ಹೇಳ್ಬೇಕು ಅಂದ್ರೆ, ಒಣ ಕೃಷಿಗೆ ಸಂಬಂಧಿಸಿದಂತೆ ಕೃಷಿ ಭಾಗ್ಯ ಅಂತ ಯೋಜನೆ ಇದೆ. ಈ ಒಂದು ಕೃಷಿ ಭಾಗ್ಯ ಯೋಜನೆಯಡಿ ರೈತರು, ಸಾಮಾನ್ಯ ವರ್ಗದ ರೈತರು 80% ಹಾಗೂ SC ST ರೈತರು 90% ಸಹಾಯಧನದಲ್ಲಿ ತಮ್ಮ ಜಮೀನಿನಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಂಡು ಮಳೆನಲ್ಲಿ ಬಂದಂತ ನೀರನ್ನ ಹೊಂಡಗಳಲ್ಲಿ ಶೇಖರಣೆ ಮಾಡಲಿಕ್ಕೆ ಟಾರ್ಪಲ್ನ ಕೊಡ್ತೀವಿ. ಆ ನೀರನ್ನ ಬೆಳೆಗಳಿಗೆ ಹಾಯಿಸಕ್ಕೆ ಸ್ಪ್ರಿಂಕ್ಲರ್ ಕೊಡ್ತೀವಿ. ನೀರನ್ನ ಹೊಂಡದಿಂದ ಎತ್ತಕ್ಕೆ ಡೀಸೆಲ್ ಎಂಜಿನ್ ಕೊಡ್ತೀವಿ. ಹಾಗೂ ಹೊಂಡವನ್ನ ಕಾಪಾಡಿಕೊಳ್ಳಕ್ಕೆ ಫೆನ್ಸಿಂಗ್, ಈ ಎಲ್ಲ ಪ್ಯಾಕೇಜ್ ಅನ್ನ ನಾವು ಕೃಷಿ ಭಾಗ್ಯ ಯೋಜನೆಯಡಿ ಮಾಡಿದ್ದೇವೆ. ಎದುರಿಗೆ ನಿಮ್ಗೆ ಒಂದು ಜಲಾನಯನ ಮಾದರಿ ಕೂಡ ಕಾಣಿಸ್ತಾ ಇದೆ. ಅಲ್ಲಿ ಕೃಷಿ ಹೊಂಡ ಒಂದು ಮಾದರಿಯನ್ನು ಕೂಡ ಇಟ್ಟಿದ್ದೇವೆ. ಸೊ ಕೃಷಿ ಹೊಂಡ ಮಾಡಿಕೊಂಡು ಕೃಷಿ ಭಾಗ್ಯ ಯೋಜನೆಯಲ್ಲಿ ನೀವು ಅನುಕೂಲ ಪಡೆದ್ರೆ ಮಳೆ ಇಲ್ಲದೆ ಇರೋ ಪರಿಸ್ಥಿತಿಯಲ್ಲೂ ಕೂಡ ರೈತರು ತಮ್ಮ ಒಂದು ಬೆಳೆಯನ್ನ ಬೆಳೆದು ಒಂದು ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು, ಆದ್ರಿಂದ ಪಾರಾಗ್ಬೋದು ಅಂತ ಇದು ಒಂದು ಇಲಾಖೆಯ ಕಾರ್ಯಕ್ರಮ ಆಗಿದೆ. ಹಾಗೂ ಮಣ್ಣು ಮಾದರಿ ಸಾಕಷ್ಟು ಜನಗಳು ಹೆಚ್ಚಾಗಿ ಕೇಳ್ತಾರೆ, ನಮ್ಮ ಮಣ್ಣು ಅಥವಾ ನೀರಿನಲ್ಲಿ ಏನೆಲ್ಲ ಪೋಷಕಾಂಶಗಳಿದೆ ಅಂತ. ಸೊ ನಾನು ಹೇಳೋದು, ಪ್ರತಿ ರೈತರು ತಮ್ಮ ಮುಂಗಾರು ಹಂಗಾಮಿನಲ್ಲಿ ಬೆಳೆ ತಗೊಳ್ಳೋಕ್ಕಿಂತ ಮುಂಚೆ ಆಯಾ ರೈತ ಸಂಪರ್ಕ ಕೇಂದ್ರ ಆಗ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಾಗ್ಬೋದು, ಅಲ್ಲಿ ಹೋಗ್ಬಿಟ್ಟು ತಮ್ಮ ಮಣ್ಣು ಮಾದರಿ ಹಾಗೂ ನೀರಿನ ಒಂದು ಮಾದರಿಯನ್ನು ಕೊಟ್ರೆ ಅದನ್ನು ವಿಶ್ಲೇಷಣೆ ಮಾಡಿ ಮಣ್ಣು ಆರೋಗ್ಯ ಚೀಟಿ ಅಂತ ಕೊಡ್ತಾರೆ. ಅದರಲ್ಲಿ ಯಾವ ಬೆಳೆಗೆ ಯಾವ ರಸಗೊಬ್ಬರಗಳನ್ನ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅನ್ನೋ ಸಂಕ್ಷಿಪ್ತ ಮಾಹಿತಿ ಕೂಡ ಆ ಒಂದು ಮಣ್ಣು ಆರೋಗ್ಯ ಚೀಟಿಯಲ್ಲಿ ಇರುತ್ತೆ. ಇನ್ನು ಮುಂದುವರೆದು ಕೃಷಿ ತಂತ್ರಜ್ಞಾನಗಳ ನಿರ್ವಹಣೆ ಅಂತಲೇ ನಮ್ದೊಂದು ಆತ್ಮ ಸ್ಕೀಮ್ ಇದೆ, ಅಗ್ರಿಕಲ್ಚರ್ ಟೆಕ್ನಾಲಜಿ ಮ್ಯಾನೇಜ್ಮೆಂಟ್ ಏಜೆನ್ಸಿ ಅಂತ. ಅದರಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ರೈತರಿಗೆ ಕೃಷಿಗೆ ಸಂಬಂಧಿಸಿದ ಎಲ್ಲ ವಿಷಯಗಳ ಬಗ್ಗೆ ತರಬೇತಿಗಳನ್ನ ಕೊಡ್ತೇವೆ. ರೈತರ ಇಚ್ಛೆ ಪಟ್ಟಲ್ಲಿ ಅವರ ಒಂದು ಸಂಬಂಧಿಸಿದಂತಹ ಟಾಪಿಕ್ಗೆ ಆಯಾ ತಾಲೂಕಿನಲ್ಲಿ ತರಬೇತಿಗಳನ್ನು ಕೊಡ್ತಾರೆ. ಇದು ಒಂದು ಇಲಾಖೆಯ ಮುಖ್ಯ ಕಾರ್ಯಕ್ರಮ ಆಗಿರುತ್ತೆ.
ನಮಸ್ಕಾರ. ನಾನು ಈ ಕೃಷಿ ಮೇಳದಲ್ಲಿ ನಮ್ಮ ಮಳಿಗೆಯಲ್ಲಿ ಕೆಲವು ರಾಸಾಯನಿಕ ಗೊಬ್ಬರಗಳು ಮತ್ತೆ ಜೈವಿಕ ಗೊಬ್ಬರಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದು ಯಾವುದು ಅಂತಂದ್ರೆ, ಇದು ಮೂರು ರಾಸಾಯನಿಕ ಗೊಬ್ಬರಗಳು ಇದಿಷ್ಟು. ಇದರಿಂದ ಇದು ಎಲ್ಲಾ ರೈತರು ಸಾಮಾನ್ಯವಾಗಿ ಉಪಯೋಗಿಸ್ತಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಬರೀ 2-3 ತರ ಇದು ಸಿಗುತ್ತೆ, ಪೋಷಕಾಂಶಗಳು.
ಇದು ಮಾಡಿ ಹಂಗೆ. ಹಾಂ.
ಇಲ್ಲಿಟ್ಟಿರೋ 4, ಈ 5 ಪೋಷಕಾಂಶಗಳು, ಈ 5 ಗೊಬ್ಬರಗಳು ನಮ್ಗೆ ಕೆಮಿಕಲ್ ಗೊಬ್ಬರ ಅಂದ್ರೆ ಇನ್ಆರ್ಗ್ಯಾನಿಕ್ ಗೊಬ್ಬರ ಆಗಿರ್ತವೆ. ಇದ್ರ ಜೊತೆಗೆ ನಾವು ಆರ್ಗ್ಯಾನಿಕ್ ಗೊಬ್ಬರಗಳನ್ನ ನಮ್ಮ ಬೆಳೆಗೆ ಉಪಯೋಗಿಸ್ಕೋಬೇಕು. ಈ ಗೊಬ್ಬರಗಳು ಉಪಯೋಗಿಸೋದ್ರಿಂದ ಬರೀ ನಮ್ಗೆ 2ರಿಂದ 3 ತರ ಪೋಷಕಾಂಶಗಳು ಮೇಜರ್ ಆಗಿ ಸಿಗುತ್ತೆ. ಬೆಳೆಗೆ ಮೇಜರ್ ಪೋಷಕಾಂಶಗಳ ಜೊತೆಗೆ ಕೆಲವೊಂದು ಮೈನರ್ ನ್ಯೂಟ್ರಿಯೆಂಟ್ಸ್ ನ ಅತಿ ಅವಶ್ಯಕವಾಗಿರುತ್ತೆ. ಮೈನರ್ ನ್ಯೂಟ್ರಿಯೆಂಟ್ಸ್ ಸಿಕ್ಕಾಗ, ಅಂದ್ರೆ ಲಘು ಪೋಷಕಾಂಶಗಳು ಬೆಳೆಗೆ ಸಿಕ್ಕಾಗ ಅಧಿಕ ಇಳುವರಿ, ರೋಗ ಮತ್ತೆ ಕೀಟಗಳ ಬಾಧೆಗೆ ಗಿಡಗಳು, ಬೆಳೆಗಳು ತುತ್ತಾಗೋದಿಲ್ಲ ಅತಿಯಾಗಿ. ಆ ಇಂಟೆನ್ಷನ್ ಅಲ್ಲಿ ನಾವು ಕೆಲವೊಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ನ ಡೆವಲಪ್ ಮಾಡಿದ್ದಾರೆ. ಇದು ಬೇವಿನ ಹಿಂಡಿ. ಇದು ರೋಗ ಮತ್ತೆ ಕೀಟ ನಿಯಂತ್ರಣಕ್ಕೆ ಅತಿ ಉಪಯೋಗ ಆಗಿರುತ್ತೆ. ಇದು ಬೇವಿನ ಹಿಂಡಿ, ಎರೆಹುಳ ಗೊಬ್ಬರ. ಇದು ಲಘು ಪೋಷಕಾಂಶಗಳಿಂದ ಸಮೃದ್ಧ ಆಗಿರುತ್ತೆ. ಎರೆಹುಳ ಗೊಬ್ಬರ ಉಪಯೋಗ ಮಾಡೋದ್ರಿಂದ ಬೆಳೆ ತುಂಬಾ ಚೆನ್ನಾಗಿ ಸಮೃದ್ಧವಾಗಿ ಬರುತ್ತೆ. ಪ್ರತಿಯೊಂದು ಲಘು ಪೋಷಕಾಂಶಗಳು ಬೆಳೆಗೆ ಬೇಕಾಗಿರೋದು ಎರೆಹುಳ ಗೊಬ್ಬರದಲ್ಲಿ ಸಿಗುತ್ತೆ. ಹೊಂಗೆ ಹಿಂಡಿ ರೋಗ ಮತ್ತೆ ಕೀಟ ನಿರೋಧಕ ಆಗಿರುತ್ತೆ. ಇಲ್ಲಿ ಲಘು ಪೋಷಕಾಂಶಗಳು ತುಂಬಿದಂತ ಯಶಿಕಾ ಅಂತ ಡೆವಲಪ್ ಮಾಡಿರೋ ಒಂದು ಗೊಬ್ಬರ ಇದೆ. ಇದು ಜಿಪ್ಸಮ್. ಇದನ್ನು ನಾವು ಬೆಳೆಗೆ ಕೊಡಬೇಕು. ಜಿಪ್ಸಮ್ ಹಾಕೋದ್ರಿಂದ ನಮ್ದು ಕಾಳುಗಳ ವೆಯ್ಟೇಜು ಭತ್ತದಲ್ಲಿ ಆಗ್ಲಿ ಅಥವಾ ಯಾವುದೇ ಬಹುವಾರ್ಷಿಕ ಬೆಳೆಗಳಲ್ಲಾಗ್ಲಿ ವೆಯ್ಟ್ ಜಾಸ್ತಿ ಆಗತ್ತೆ. ಇದೆಲ್ಲ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್. ಇವು ಕೆಮಿಕಲ್ ಫರ್ಟಿಲೈಸರ್ಸ್ ಜೊತೆ ಆರ್ಗ್ಯಾನಿಕ್ ನಾವು ಅತಿಯಾಗಿ ಉಪಯೋಗ ಮಾಡೋದ್ರಿಂದ ಬೆಳೆಗೆ ಹೆಚ್ಚು ಬೆನಿಫಿಟ್, ಇಳುವರಿ ಜಾಸ್ತಿಯಾಗಿ ಸಿಗುತ್ತೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಇವನ್ನೆಲ್ಲ ಡಿಸ್ಪ್ಲೇ ಮಾಡಿದೀವಿ ಇಲ್ಲಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಭವ್ಯ. ನಾನು ಅಕ್ಷಯಕಲ್ಪ ಕಂಪ್ನಿನಲ್ಲಿ ಮ್ಯಾನೇಜ್ಮೆಂಟ್ ಟ್ರೈನಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕಂಪ್ನಿ ಬಗ್ಗೆ ಹೇಳೋದಾದ್ರೆ, ಇದು ಇಂಡಿಯಾದ first organic certified company. Company CEO ಬಂದ್ಬಿಟ್ಟು ಕರೆಂಟ್ CEO Shashi Kumar. So ನಮ್ಮಲ್ಲಿ ಸರ್ ಈ ತರ ಮಿಲ್ಕ್ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ನಮ್ಮಲ್ಲಿ ಡೈರಿ ಮತ್ತೆ ನಾನ್ ಡೈರಿ ಎರಡು ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಡೈರಿ ಅಂತ ಬಂದಾಗ all milk products like milk, paneer, cheese, butter, ghee, ಈ ರೀತಿ ಮಿಲ್ಕ್ ಪ್ರಾಡಕ್ಟ್ಸ್ಗಳು ಸಿಗುತ್ತೆ, ಡೈರಿ ಪ್ರಾಡಕ್ಟ್ಸ್ಗಳು. ನಾನ್ ಡೈರಿ ಪ್ರಾಡಕ್ಟ್ಸ್ ಅಂತ ಬಂದಾಗ fresh vegetables, fresh fruits, country eggs and also water bottles, ಈ ರೀತಿ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ವೆಜಿಟೇಬಲ್ಸ್ ಎಲ್ಲ ಈ ತರ ಪ್ಯಾಕಿಂಗ್ ಆಗಿ ಬರುತ್ತೆ. ಸಸ್ಟೈನಬಲ್ ಪ್ಯಾಕಿಂಗ್ ಅಂತ ಕರಿತೀವಿ. ಯಾವುದೇ ರೀತಿ ಪ್ಲಾಸ್ಟಿಕ್ ಇರೋದಿಲ್ಲ. ಸೊ ಈ ರೀತಿ ಪ್ಯಾಕಿಂಗ್ ಮಾಡೋದ್ರಿಂದ ಪ್ರಾಡಕ್ಟ್ಸ್ ಕಂಪ್ಲೀಟ್ಲಿ ಫ್ರೆಶ್ ಆಗಿರುತ್ತೆ. ಇದು ಬನಾನಾ, ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿ ಗ್ರೋ ಮಾಡಿರುವಂತ ಬನಾನಾ ಇವು. ಇವೆಲ್ಲ ಪ್ಯಾಕಿಂಗ್ ಕೂಡ ಈ ರೀತಿನೇ ಬರೋದು.
ಅಂದ್ರೆ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಹಣ್ಣು ಮಾಡ್ತೀರಾ?
ಹೌದು, ಯಾವುದೇ ರೀತಿ ಕೆಮಿಕಲ್ಸ್. ಆರ್ಗ್ಯಾನಿಕ್ ಅಂತ ಏನ್ ಕಾನ್ಸೆಪ್ಟ್, ಏನಕ್ಕೆ ಅಕ್ಷಯಕಲ್ಪದಲ್ಲಿ ಪ್ರಾಡಕ್ಟ್ಸ್ ಆರ್ಗ್ಯಾನಿಕ್ ಅಂತ ಕರಿತೀವಿ ಅಂತ ಹೇಳಿದ್ರೆ, ನಾವು ಸಾಯಿಲ್ ಲೆವೆಲ್ ಇಂದ ಆರ್ಗ್ಯಾನಿಕ್ ನ ಮೇಂಟೈನ್ ಮಾಡ್ತೀವಿ. ಸಾಯಿಲ್ಗೆ ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ಸ್ ಆಗಲಿ, ಅಫ್ಲೋಟಾಕ್ಸಿನ್ಸ್ ಆಗಲಿ ಯಾವುದೇ ರೀತಿ ಹಾಕಲ್ಲ. ಆ ಒಂದು ಆರ್ಗ್ಯಾನಿಕ್ ಲ್ಯಾಂಡ್ ನಲ್ಲಿ ಗ್ರೋ ಮಾಡುವಂತ ಫಾಡರ್ ನಾವು ಹಸುಗಳಿಗೆ ಮೇವುಗಳನ್ನ ಕೊಡೋದು. ಆ ಹಸು ಆರ್ಗ್ಯಾನಿಕ್ ಅಲ್ಲಿ ಗ್ರೋ ಆಗಿರೋ ಮೇವನ್ನ ತಿಂದು ಆರ್ಗ್ಯಾನಿಕ್ ಮಿಲ್ಕ್ ನ ಕೊಡುತ್ತೆ. ಅಂಡ್ ಆಲ್ಸೋ ಮಿಲ್ಕ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಕ್ಲೀನ್ ಮಿಲ್ಕ್ ಅಂತ ಕರಿತೀವಿ. ಏನಕ್ಕೆ ಕ್ಲೀನ್ ಮಿಲ್ಕ್ ಅಂತ ಹೇಳಿದ್ರೆ, ಆ ಕ್ಲೀನ್ ಮಿಲ್ಕ್ ಅಲ್ಲಿ ಯಾವುದೇ ರೀತಿ ನಾವು ಪ್ರಿಸರ್ವೇಟಿವ್ಸ್ ಆಗಲಿ, ಅಡಲ್ಟ್ರೇಷನ್ ಆಗಲಿ ಏನೂ ಮಾಡಿರಲ್ಲ. ಅದಕ್ಕೆ ಇದು ಕ್ಲೀನ್ ಮಿಲ್ಕ್. ಅಂಡ್ ಆಲ್ಸೋ ನಾವು ಹ್ಯಾಂಡ್ ಕಂಟಾಮಿನೇಷನ್ ಆಗಲ್ಲ. ಯಾಕಂದ್ರೆ ನಾವು ಹ್ಯಾಂಡ್ ಮಿಲ್ಕಿಂಗ್ ಮೆಥಡ್ ಯೂಸ್ ಮಾಡಲ್ಲ, ಮಿಷಿನ್ ಮಿಲ್ಕಿಂಗ್ ಮೆಥಡ್ ನ ಯೂಸ್ ಮಾಡೋದು. ಅದಕ್ಕೆ ಯಾವುದೇ ರೀತಿ ಹ್ಯಾಂಡ್ ಕಂಟಾಮಿನೇಷನ್ ಆಗೋದಿಲ್ಲ. ಅಂಡ್ ಆಲ್ಸೋ ಲೈಕ್ ಇನ್ನು ಹಸು ಅಂತ ಬಂದಾಗ ಯಾವುದೇ ರೀತಿ ಇಂಡ್ಯೂಸ್ ಗ್ರೋತ್ ಹಾರ್ಮೋನ್ಸ್ ಆಗಲಿ, ಸ್ಟ್ರೆಸ್ ಹಾರ್ಮೋನ್ಸ್ ಆಗಲಿ ಇರಲ್ಲ. ಹಸುಗಳಿಗೆ ಮೂಗ್ದಾರ ಆಗಲಿ ಕಟ್ಟಾಕೋದಿಲ್ಲ, ಫುಲ್ ಫ್ರೀಯಾಗೆ ಬಿಟ್ಬಿಡ್ತೀವಿ. 24/7 ಅವ್ರಿಗೆ ಫ್ರೆಶ್ ವಾಟರ್ ಸಪ್ಲೈ ಆಗ್ತಾ ಇರುತ್ತೆ. ಅವ್ರು ಯಾವಾಗ ಬೇಕಾದ್ರೂ ಹೋಗಿ ಮೇವುಗಳನ್ನ ತಿನ್ಬೋದು, ನೀರ್ನ ಕುಡಿಬೋದು. ಹಾಗಾಗಿ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗಲ್ಲ ಮಿಲ್ಕ್ ಅಲ್ಲಿ. ಇದು ಬಂದ್ಬಿಟ್ಟು ಕಂಟ್ರಿ ಎಗ್ಸ್. ಇಲ್ಲಿ ಯಾವ ಯಾವ ರೀತಿ ಕಂಟ್ರಿ ಎಗ್ಸ್ ಗಳಿದಾವೆ ನಮ್ಮನೆ? ಗಿರಿರಾಜ, ಕಡಕ್ನಾಥ್, ಮೈಸೂರು ಲೋಕಲ್, ನಾಟಿ ಕೋಳಿಗಳು, ಈ ತರ ಮೊಟ್ಟೆಗಳು ಸಿಗುತ್ತೆ. ಇದು ಪ್ಯಾಶ್ಚರೈಸ್ ಮಿಲ್ಕ್. ಇದರಲ್ಲಿ ಪ್ಯಾಶ್ಚರೈಸ್ ಮಿಲ್ಕ್ ಅಂದ್ರೆ 40 degree Celsius 15 seconds heat ಮಾಡಿರ್ತೀವಿ. ಇದು ಲೆಮನ್ ಗ್ರಾಸ್. ಲೆಮನ್ ಗ್ರಾಸ್ ಬಂದ್ಬಿಟ್ಟು.
ನೀವು ಯಾವತ್ತಿದ್ರೆ ಲೆಮನ್ ಟೀಗೆ ಇನ್ಸ್ಟೆಡ್ ಆಫ್ ಲೆಮನ್ ಈ ಗ್ಲಾಸ್ನ ಯೂಸ್ ಮಾಡ್ಬೋದು. ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಆಲ್ಸೋ ನಮ್ಮಲ್ಲಿ ಪನ್ನೀರ್ ಇದೆ, ಮಲೈ ಪನ್ನೀರ್ ಅಂತ ಹೇಳಿ. ಅದು ಸಾಫ್ಟೆಸ್ಟ್ ಪನ್ನೀರು. ಬಾಯಲ್ಲಿ ಫುಲ್ ಮೆಲ್ಟ್ ಆಗಿ ನಿಮಗೆ ಕ್ರೀಮಿ ಟೇಸ್ಟ್ ಎಲ್ಲ ಸಿಗುತ್ತೆ.